ನಮಸ್ಕಾರ ಇವತ್ತು ನಾನು ನಿಮಗೆ ಒಂದು ಕಟು ಸತ್ಯವನ್ನು ಹೇಳಲಿದ್ದೇನೆ ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣದಲ್ಲಿ ಸೈಟ್ ಅಥವಾ ಜಮೀನು ಖರೀದಿಸಿ ರಿಜಿಸ್ಟ್ರೇಷನ್ ಮಾಡಿಸಿ ನಿಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡ ತಕ್ಷಣ ನೀವೇ ಅದರ ಸರ್ವಾಧಿಕಾರಿ ಎಂದು ಭಾವಿಸಿದ್ದರೆ ಅದು ನಿಮ್ಮ ದೊಡ್ಡ ತಪ್ಪು ಕಾನೂನಿನ ಒಂದು ಹಳೆಯ ಗಾದೆ ಇದೆ ಫಸ್ಷನ್ ಇಸ್ ನೈನ್ ಟೆಂತ್ಸ್ ಆಫ್ ದ ಲಾ ಅಂದರೆ ದಾಖಲೆಗಳಿಗಿಂತ ಸ್ವಾಧೀನಕ್ಕೆ ಹೆಚ್ಚಿನ ಬಲವಿದೆ ನಿಮ್ಮ ಹೆಸರಲ್ಲಿ ಖಾತೆ ಇದ್ದರೂ ಮತ್ತೊಬ್ಬರು ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಕೂತಿದ್ದರೆ ನಿಮ್ಮ ಆಸ್ತಿ ಹೇಗೆ ನಿಮ್ಮ ಕೈ ತಪ್ಪುತ್ತದೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಪೊಲೀಸರು ಯಾಕೆ ಸಹಾಯ ಮಾಡುವುದಿಲ್ಲ ಇವೆಲ್ಲವನ್ನು ಇವತ್ತು ಸುಪ್ರೀಂ ಕೋರ್ಟ್ನ ಐದು ಮಹತ್ವದ ತೀರ್ಪುಗಳೊಂದಿಗೆ ವಿವರಿಸುತ್ತೇನೆ ಬಹಳಷ್ಟು ಜನ ಖಾತೆ ಎಂದರೆ ಅದು ಆಸ್ತಿಯ ಮಾಲೀಕತ್ವದ ದಾಖಲೆಯೇ ಎಂದು ತಿಳಿಯುತ್ತಾರೆ ಆದರೆ ಕಾನೂನಿನ ಪ್ರಕಾರ ಇದು ತಪ್ಪು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಒಂದು ಜಿತೇಂದ್ರ ಸಿಂಗ್ ವರ್ಸ್ ಸ್ಟೇಟ್ ಆಫ್ ಮಧ್ಯಪ್ರದೇಶ್ ಸುಪ್ರೀಂಕೋರ್ಟ್ ಈ ಇತ್ತೀಚಿನ ತೀರ್ಪಿನಲ್ಲಿ ಸ್ಪಷ್ಟಪಡಿಸಿದೆ ರಿವೆನಿ ರೆಕಾರ್ಡ್ಸ್ ಆರ್ ಓನ್ಲಿ ಫಾರ್ ಫಿಸ್ಕೋ ಪರ್ಪೋಸಸ್ ಅಂದರೆ ಖಾತೆ ಕೇವಲ ತೆರಿಗೆ ಕಟ್ಟಲು ಇರುವ ದಾಖಲೆ ಅದು ನಿಮಗೆ ಮಾಲೀಕತ್ವ ನೀಡುವುದಿಲ್ಲ ವಿಶ್ಲೇಷಣೆ ನೀವು ಖಾತೆ ಮಾಡಿಸಿದಾಕ್ಷಣ ಮಾಲೀಕರಾಗುವುದಿಲ್ಲ ನಿಮ್ಮ ಬಳಿ ಸೇಲ್ಡೀಡ್ ಅಥವಾ ಗಿಫ್ಟ್ ದೀಡ್ ಸರಿಯಾಗಿದ್ದರೆ ಮಾತ್ರ ನೀವು ಮಾಲೀಕರು ಈಗ ಅತ್ಯಂತ ಭಯಾನಕ ವಿಷಯದ ಬಗ್ಗೆ ಮಾತಾಡೋಣ ಅದೇ ಅಡ್ವರ್ಸ್ ಪೊಸೆಷನ್ ಲಿಮಿಟೇಷನ್ ಆಕ್ಟ್ ಒಂದು ಸಾವಿರ ಒಂಬೈನೂರ ಅರವತ್ ಇದರ ಆರ್ಟಿಕಲ್ ಅರವತ್ತೈದರ ಪ್ರಕಾರ ನಿಮ್ಮ ಜಾಗದಲ್ಲಿ ಯಾರೋ ಒಬ್ಬರು ಅಕ್ರಮವಾಗಿ ಬಂದು ವಾಸಿಸುತ್ತಿದ್ದಾರೆ ಮತ್ತು ನೀವು ಹನ್ನೆರಡು ವರ್ಷಗಳವರೆಗೆ ಅವರ ವಿರುದ್ಧ ಯಾವುದೇ ಕಾನೂನು ಕ್ರಮ ಜರುಗಿಸದಿದ್ದಾರೆ ನೀವು ಆ ಜಾಗದ ಮೇಲಿನ ಹಕ್ಕನ್ನು ಕಳೆದುಕೊಳ್ಳುತ್ತೀರಿ ಲ್ಯಾಂಡ್ಮಾರ್ಕ್ ಜಡ್ಜ್ಮೆನ್ ಎರಡು ರವೀಂದರ್ ಕೌರ್ ಗ್ರೇವಲ್ ವರ್ಸ್ ಮಂಜಿತ್ ಕೌರ್ ಈ ತೀರ್ಪಿನ ಮೊದಲು ಅಡ್ವರ್ಸ್ ಪೊಸೆಷನ್ ಅನ್ನು ಕೇವಲ ಕೇಸ್ ಬಂದಾಗ ಡಿಫೆನ್ಸ್ ಆಗಿ ಬಳಸಲಾಗುತ್ತಿತ್ತು ಆದರೆ ಈಗ ಹನ್ನೆರಡು ವರ್ಷದಿಂದ ಸ್ವಾಧೀನದಲ್ಲಿರುವ ವ್ಯಕ್ತಿಯು ತಾನೇ ಸ್ವತಃ ಕೋರ್ಟ್ಗೆ ಹೋಗಿ ನಾನೇ ಮಾಲೀಕ ಎಂದು ಘೋಷಿಸಿಕೊಳ್ಳಬಹುದು ವೀಕ್ಷಕರು ಕೇಳುವ ಸಾಮಾನ್ಯ ಪ್ರಶ್ನೆ ಸರ್ವ್ ನನ್ನ ಜಾಗದಲ್ಲಿ ಬೇರೆಯವರು ಇದ್ದಾರೆ ಪೊಲೀಸರು ಯಾಕೆ ಅವರನ್ನು ಓಡಿಸುತ್ತಿಲ್ಲ ಕಾನೂನು ವಿಶ್ಲೇಷಣೆ ಪೊಲೀಸರಿಗೆ ಯಾರು ಮಾಲೀಕರು ಎಂದು ನಿರ್ಧರಿಸುವ ಅಧಿಕಾರವಿಲ್ಲ ಅದು ಸಿವಿಲ್ ಕೋರ್ಟ್ ಕೆಲಸ ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಮೂರು ವಿದ್ಯಾ ದೇವಿ ವರ್ಸ್ ಸ್ಟೇಟ್ ಆಫ್ ಹಿಮಾಚಲ್ ಪ್ರದೇಶ್ ಒಬ್ಬ ವ್ಯಕ್ತಿ ಅಕ್ರಮವಾಗಿ ಸ್ವಾಧೀನದಲ್ಲಿದ್ದರೂ ಸಹ ಕಾನೂನು ಪ್ರಕ್ರಿಯೆ ಇಲ್ಲದೆ ಅವರನ್ನು ಬಲವಂತವಾಗಿ ಹೊರಹಾಕುವಂತಿಲ್ಲ ನೀವು ಮಾಲೀಕರಾಗಿದ್ದರೂ ಸಹ ಅವರನ್ನು ಹೊಡೆದು ಓಡಿಸಿದರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗಬಹುದು ನಿಮ್ಮ ಖಾತೆಯಿದ್ದು ಜಾಗ ಅವರ ಬಳಿ ಇದ್ದರೆ ತಕ್ಷಣ ಹೀಗೆ ಮಾಡಿ ಸೆಕ್ಷನ್ ಐದು ಆರು ಸೆಕ್ಷನ್ ಆರು ನಿಮ್ಮನ್ನು ಜಾಗದಿಂದ ಹೊರಹಾಕಿದ ಆರು ತಿಂಗಳ ಒಳಗಿದ್ದರೆ ಮಾಲೀಕತ್ವ ಸಾಬೀತುಪಡಿಸುವ ಅವಶ್ಯಕತೆಯಿಲ್ಲದೆ ಕೇವಲ ಸ್ವಾಧೀನ ಆಧಾರದ ಮೇಲೆ ಜಾಗ ಮರಳಿ ಪಡೆಯಬಹುದು ಸೆಕ್ಷನ್ ಐದು ಒಂದು ವೇಳೆ ಆರು ತಿಂಗಳು ಕಳೆದಿದ್ದರೆ ನೀವು ಮಾಲೀಕತ್ವದ ಆಧಾರದ ಮೇಲೆ ಸ್ವಾಧೀನ ಪಡೆಯಲು ದಾವೆ ಹೂಡಬೇಕು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ನಾಲ್ಕು ಮೆರಿಯ ಮರ್ಗ್ರೋಡಸ್ ಸೆಕ್ವಯೂರ ಫರ್ನೆಂಡಸ್ ವರ್ಸ್ ಯುರಸ್ಮೊ ಜಾಕ್ ದೀಸ್ ಸೆಕ್ವಯುರಾ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಸುಳ್ಳು ಕ್ಲೈಮ್ ಮಾಡುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಹೇಳಿದೆ ನೀವು ಕೋರ್ಟ್ನಲ್ಲಿ ನಿಮ್ಮ ದಾಖಲೆಗಳನ್ನು ಸರಿಯಾಗಿ ಮಂಡಿಸಿದರೆ ಜಯ ನಿಮ್ಮದೇ ಮಧ್ಯಂತರ ಪರಿಹಾರ ಕೇಸ್ ನಡೆಯುವಾಗ ಅವರು ಜಾಗ ಮಾರಬಾರದು ಅಥವಾ ಹೊಸ ಕಟ್ಟಡ ಕಟ್ಟಬಾರದು ಎಂದು ಸ್ಟೇ ಆರ್ಡರ್ ತರುವುದು ಮುಖ್ಯ ಗೆಳೆಯರೆ ಆಸ್ತಿ ಎಂಬುದು ಭಾವನೆ ಮಾತ್ರವಲ್ಲ ಅದು ನಿಮ್ಮ ಜೀವಮಾನದ ಸಂಪಾದನೆ ಖಾತೆ ಇದೆ ಎಂದು ಮೈಮರೆಯಬೇಡಿ ಪ್ರತಿ ಆರು ತಿಂಗಳಿಗೊಮ್ಮೆ ಜಾಗಕ್ಕೆ ಭೇಟಿ ನೀಡಿ ಜಾಗದ ಸುತ್ತ ಫೆನ್ಸಿಂಗ್ ಹಾಕಿ ನಿಮ್ಮ ಹೆಸರಿನ ಬೋರ್ಡ್ ಹಾಕಿ ಯಾರಾದರೂ ಅಲ್ಲಿ ಅಕ್ರಮವಾಗಿ ವಾಸವಾಗಿದ್ದರೆ ತಕ್ಷಣ ವಕೀಲರನ್ನು ಸಂಪರ್ಕಿಸಿ ಲೀಗಲ್ ನೋಟಿಸ್ ಕಳುಹಿಸಿ ಲೀಗಲ್ ನೋಟಿಸ್ ಕಳುಹಿಸುವುದರಿಂದ ಹನ್ನೆರಡು ವರ್ಷಗಳ ಆ ಗಡುವು ಅಲ್ಲಿಗೆ ನಿಲ್ಲುತ್ತದೆ ಇನ್ನಷ್ಟು ಆಳವಾದ ಮಾಹಿತಿಗಾಗಿ ನಮ್ಮ ಸರಣಿ ವಿಡಿಯೋಗಳನ್ನು ನೋಡಿ ಈ ವಿಡಿಯೋ ಉಪಯುಕ್ತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ ಧನ್ಯವಾದಗಳು